ಮಾತಿನ ಪ್ರಕಾರ ಈ ಗೌಡರಾಜನಿಗೆ ಕೊಡಬೇಕಾಗಿದ್ದು ಲಕ್ಷಣ ಕೊಡದೆ ನನ್ನ ಮೇಲೆ ತಿರುಗಿ ಬಿದ್ದ ಮೋಸ ಮಾಡಿದಲ್ಲ ಆ ಮಗನ ಗೌಡ. ಅಲೇ ಮಗನೇ ಇರಭದ್ರ ಗೌಡ, ಮುಂದೆ ನನಗೆ ಈತನ ಮೋಸ ಮಾಡಬಹುದು ಅಂತ ತಿಳಿದುಕೊಂಡು ಅಂದು ನಾ ಈಶ್ವರ ಹತ್ರ ಮನೆಗೆ ಬೆಂಕಿ ಹಚ್ಚಿದ. ಸಂತೋಷ್, ಸತ್ಯ ಸತ್ಯ ಎಂದು ಹಾರಾಡಿ ಸತ್ಯ ಹರಿಶ್ಚಂದ್ರ ಹೆಂಡತಿ ಮಕ್ಕಳ ಮಾರಿ ವಚನ ಕಾಯ್ತೀನಿ ಗೊತ್ತವೇ ಮೂರ್ಖ.
ಸತ್ಯ ಹರಿಶ್ಚಂದ್ರ ಹೆಂಡತಿ ಮಕ್ಕಳು ಮಾರಿ ಸತ್ಯ ಹರಿಶ್ಚಂದ್ರ ಹೆಂಡತಿ ಮಕ್ಕಳು ಮಾರಿ ಮೂರ್ಖ.
ಸಂತೋಷ್, ಸತ್ಯ
ನನ್ನ ಮನೆಗೆ ಬಂದು
ನನ್ನ ಮನೆಗೆ ಬಂದು ನನಗೆ ಸೊಕ್ಕಿನ ಮಾತನಾಡುವ ಸೊಕ್ಕಿನ ಕೊಡು. ಇನ್ನೊಂದು ಸರಿ ಈಗ ಸೊಕ್ಕಿನ ಬಂದ್ರೆ ನೀನು ಒತ್ತಾರಿಗೆ ತಗೋಬೇಕಾಗುತ್ತೆ ಬೋಲೆ 10,000.
ಒಂದು ವಾರ ಆಗ ನನ್ನ ಮನೆ ಲೂಟಿ ಮಾಡಲು ಬಂದ್ರೆ ಸಗರೇ, ಕಷ್ಟ ಬಂದರೆ ನೀವು ಸಹಾಯ ಮಾಡ್ತಾರೆ ಕೇಳಲು ಇಲ್ಲಿಗೆ ಬಂದೆ. ಆದರೆ ನಿಮ್ಮ ವರ್ತನೆ ನೋಡಿದ್ರೆ ಗೊತ್ತಾಯ್ತು ನೀನೊಬ್ಬ ಬಡವರ ಹರಿತು ರಣಾತನೆಂದು.
ಅದೇ ಬದ್ಮಾಸ್, ಮತ್ತೆ ಎದುರಿತ ಮಾತ್ರ ಕತ್ತಿಯ ಮಗನ. ನೋಡು ಸಂತೋಷ್, ಸುಮ್ಮನೆ ಈ ಗೌಡರಾಜನ ಏಟದಿಂದ ಸಾಯಬೇಡ. ಏತಕ್ಕಾಗಿ ನನ್ನ ಮನೆಗೆ ಬಂದ ಮಗಳು?
ಮುಂದಿನ ವಾರ ನನಗೆ PSI ನೌಕರಿ ಬರ್ತದೆ. ಅದಕ್ಕೆ 50,000 ಡೊನೇಷನ್ ಕೇಳಿದ್ದಾರೆ. ಅವರಿವರ ಕಾಲಿಗೆ ಬಿದ್ದು 40,000 ಹಣ ಕುಡಿಸಿದ್ದೇನೆ. ಇನ್ನು ಇದು 10,000 ನಿಮ್ಮನ್ನು ಕೇಳಲು ಬಂದೇನೆ ಸೌಕರ್ಯ, ನಿಮ್ಮನ್ನು ಕೇಳಲು ಬಂದಿದ್ದೇನೆ.
10,000 ಸಿಕ್ಕರಿಗೆ ಸಿಕ್ಕ ಸಿಕ್ಕಂತೆ ಹಣ ಕೊಟ್ಟು ಮುಂದೆ ಈ ಗೌಡರಾಜ ಬೀದಿ ಭಿಕ್ಷನಾಗಬೇಕಾಗುತ್ತದೆ. ಮಲ್ಲಿಂದ ಹೊರಟೋಗು.
ಹಾಗೆ ಮಾಡಬೇಡಿ ಸರ್, ಹಾಗೆ ಮಾಡಬೇಡಿ. ಈ ಅನಾಥನ ಮೇಲೆ ದಯೆ ತೋರಿ 10,000 ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಬಾಸ್, ಪುಣ್ಯ ಕಟ್ಟಿಕೊಳ್ಳಿ. ನಿಮ್ಮ
ಸರಿ ಮಾಡುವ ಬೀದಿಯಲ್ಲಿ ನಿಂತು ಭಿಕ್ಷ ಬೇಡಿ, ಹೊಟ್ಟೆ ತುಂಬಿಕೊಳ್ಳುತ್ತಾ ನಿಮ್ಮತ್ತ ತಿರುಕರಿಗೆ ಹಣ ಕೊಟ್ಟೆ ಹಣ ವಾಪಸ್ ಕೊಡೋದಕ್ಕೆ ಏನು ಗ್ಯಾರಂಟಿ?
ಗ್ಯಾರಂಟಿ ಕೊಳ್ಳ ಹತ್ರ ಏನು ಮನೆಯಿಲ್ಲ, ತುಣುಕು ಹೊಲವಿಲ್ಲ. ಬೇಕಾದ್ರೆ ಊರು ಮುಂದೆ ನನ್ನ ಹೆಸರಿಗೆ 5 ಗುಂಟೆ ಪಡಸಾಗಿದೆ, ಅದನ್ನು ಬರೆಸಿಕೊಂಡು ನನಗೆ ಹಣ ಕೊಡಿ.
5 ಗುಂಟೆ ಪರಿಜಾಗ ತೆಗೆದುಕೊಂಡು ನಿನಗೆ ಹಣ ಕೊಡ್ಲಿಕ್ಕೆ ನನ್ನಿಂದ ಸಾಧ್ಯವಿಲ್ಲ. ಸೋಮ ನನ್ನ ತಲೆ ಬಿಸಿ ಮಾಡಬೇಡಿ ಎಂದು ಹೊರಟೋಗು.
ದಯವಿಟ್ಟು ಇಲ್ಲನ್ನು ಮಾತ್ರ ಹೇಳಬೇಡಿ ಸರ್, ಹೇಳಬೇಡಿ. ಈ ಅನಾಥನ ಮೇಲೆ ದಯ ತೋರಿ 10,000 ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ಸರ್, ಪುಣ್ಯ ಕಟ್ಟಿಕೊಳ್ಳಿ. ನಿಮ್ಗೆ ಕೈ ಮುಗಿದ ಮೇಲೆ ಕೊಡ್ತೇನೆ.
ಏ ಮಗನೇ ಸಂಜೆ, ಹಣ ಕೊಟ್ಟು ನಿನ್ನ ನೌಕರಿ ಕಳಿಸಿ ದೊಡ್ಡ ಅಧಿಕಾರನ ಮಾಡಿ ನಿನ್ನ ತಂದೆ ರಕ್ತ ಕೊಟ್ಟಿದೆ ಸೋಳೆಯ ಮಗನ.
ಮಾತನಾಡಲೇ ಮಗನ, ಹಣ ಕೊಡದಿದ್ರೆ I don't care. ಆದರೆ ಇನ್ನೊಂದು ಸಾರಿ ನನ್ನ ತಾಯಿಯನ್ನು ಮತ್ತವರಿಗೆ ಹೋಲಿಸಿ ಮಾತನಾಡಿದ್ರೆ ನಿನ್ನ ಹೊಟ್ಟೆ ಹರಿದು ಬಿಸಿ ಹತ್ರ ಕುಡಿದು ಬಿಟ್ಟಿದೆ ಮಗನ. ಮಾತನಾಡು.
ಎಚ್ಚರ! ನಾಯತ್ತ ನನ್ನ ಮನೆಯೊಳಗೆ ಬಂದು ನರಿಯತ್ತ ಬುದ್ಧಿವಂತಿಕೆ ಸಾಲ ಕೇಳ ಹುಲಿಯತ್ತ ಚೆನ್ನತ್ರಿ ಮಾತಾಡುವೆ ಆರಾಮ್ ಕೋರ್. ಇನ್ನೊಂದು ಕ್ಷಣ ಈಗ ಈ ಗೌಡರಾಜರ ಮುಂದೆ ನಿಂತಾರೆ. ಹಸಿದು ಕುಳಿತರ ನನ್ನ ಸಿಂಹದ ಹಿಂಡಿಗೆ ನಿನ್ನ ದೇಹ ನಡೀಬೇಕಾಗುತ್ತೆ. ಮೊದಲಿಂದ ಹೊರಟೋಗ.
ಪ್ರೀತಿಯಲ್ಲಿ ಸುಖವುಂಟು, ಸ್ನೇಹದಲ್ಲಿ ಹಿತವುಂಟು, ತ್ಯಾಗಕ್ಕೆ ಫಲವುಂಟು. ಅಂಟಿಯಾದರೂ ಅಡ್ಡಿಯಿಲ್ಲರು ಬಾಳುವಳಕಿ, ಅಂಟಿಯಾದರೂ ಅಡ್ಡಿಯಿಲ್ಲರು ಬಾಳುವಳಕಿ, ಹರಿದು ಹುಡುಗ ಸಮಾಧಾನ ಮಾಡು ಆದಾಯನಕಿ, ಹರಿದು ಹುಡುಗ ಸಮಾಧಾನ ಮಾಡು ಆದಾಯನಕಿ. ತೊಗರಿ ಬಿಟ್ಟು ಹೋಗ್ತಾಳೆ, ಹರಿದು ತೊಗರಿ ಹತ್ತಾಳೆ, ಚಿತ್ರದಾನ ಬಂದಿ.
ಸವಿಜೇನಿನಂತೆ ಪ್ರೀತಿ ಸೇರಿದಾಗ
ನಮ್ಮ ನಿನ್ನಾಸೆ, ನಮ್ಮ ಪ್ರೇಮದಾಸೆ ಈಡೇರಿದಂತೆ ಪ್ರೀತಿ ಸೇರಿದಾಗ ಅದು ಆಸೆ ಗೀತೆ ನಮ್ಮ ನಿನ್ನಾಸೆ.
ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ಕುಣಿಯಲು ನಾನು ಕುಣಿಯುವೆ ನೀನು, ಮರೆಯುವೆ ಜಗವನ್ನೇ. ನಗು ನಗುತ್ತಾ ನೀ ಬರುವೆ, ನಗುವಿನಲ್ಲಿ ಮನಸೆಳೆವೆ, ಕುಣಿಯುವೆ ನಾನು ಕುಣಿಯುವೆ ನೀನು, ಮರೆಯುವೆ ಜಗವನ್ನೇ.
ಬಾಳು ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳ್ತೀಯಾಕ, ಬಾಳು ಬಿಟ್ಟ ಬರ್ತೀಯಾಕ, ಕೂಳ ಬಿಟ್ಟ ಅಳ್ತೀಯಾಕ, ಒಳ್ಳೆವಂತನ ಗೆಳತಿ ನಿಂದ ಜಗಳ ಹಚ್ಚಬೇಡ ಊರಿಗೆ ಬಂದ, ಜಗಳ ಹಚ್ಚಬೇಡ ಊರಿಗೆ ಬಂದ.
ಕೊಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದ ದಿವಸ, ಕೊಲ್ಲಿಗೆ ಮಾಡಿ ನನ್ನ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ಸಂತಿಗೆ ಬಂದಾಗ ಬೆಟ್ಟಾಗೋ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾಗೋ ನನ್ನ ಗೆಳೆಯ.
ಗೆಳತಿಲ್ಲ ಚಿಂತಾಗ ನನ್ನ ಸಂತಿ ಮುಗದೋತ, ಗೆಳತಿಲ್ಲ ಚಿಂತಾಗ ನನ್ನ ಸಂತಿ ಮುಗದೋತ, ಆಗ ಜೀವ ಉಳಿದೈತಿ ಊರಾಗ ನನ್ನ ಗೆಳತಿ, ನಿನ ಮರ್ತ ಯಾಕಿರಲಿ ಊರಾಗ.
ನನ್ನ ಬಿಟ್ಟು ನೀ ಹೋದ ಅದರಲ್ಲಿ ಜೀವ ಉಳಿದಿಲ್ಲ ನೋಡ. ಕನ್ನೆತ್ತಿ ನೋಡಿಲ್ಲ ಯಾರನ್ನು ನಿನ ಹೊರತ.
ಕೊಡತಾರ ನನ್ನ ಕೊಡತಾರ, ನಾಳಿಗೆ ನೋಡಕ ಬರತಾರ. ಈ ಗಟ್ಟಿ ಮನಸ್ಸು ಮಾಡ, ನಾ ಬರತೇನ ನಿನ ಕೂಡ. ಈ ಗಟ್ಟಿ ಮನಸ್ಸು ಮಾಡ, ನಾ ಬರತೇನ ನಿನ ಕೂಡ. ಗೆಳೆಯ ನನ್ ಕೈ ಬಿಡಬ್ಯಾಡ, ಸತವರೆಗೆ ನನ್ನ ಕೊಡತಾರ. ಗೆಳೆಯ ನನ್ ಕೈ ಬಿಡಬ್ಯಾಡ, ಸತವರೆಗೆ ನನ್ನ ಕೊಡತಾರ.
ಹಸಿಕಾಯಿ ತಿಂದರ ಉರಿಯತತೆ, ಕುಟುಕೆಲ್ಲ ತಿಂದರ ಹೊರಿಯತತೆ, ಮೆಣಸಿಕಾಯಿ ತಿಂದರ ಉರಿಯತತೆ. ಹೇಳಿದರ ಮಾತಲ್ಲಿ ಕೆಟ್ಟಿ ನಿನ್ನ ನೀ ನಡೆಸತಿ, ಹೇಳಿದರ ಮಾತಲ್ಲಿ ಕೆಟ್ಟಿ ನಿನ್ನ ನೀ ನಡೆಸತಿ, ನಿನ್ನ ನೀ ನಡೆಸತಿ, ನಿನ್ನ ನೀ ನಡೆಸತಿ.
ಕಲ್ ಮ್ಯಾಲೆ ಕಲ್ಲಿಟ್ಟ ಜೊತೆ ಗೆಳೆಯ ನುಂಗಾದ ಮನಸ. ಕಲ್ ಮ್ಯಾಲೆ ಕಲ್ಲಿಟ್ಟ ಜೊತೆ ಗೆಳೆಯ ನುಂಗಾದ ಮನಸ. ಏನೇನ ಕಟಕೊಂಡ ಕೊಟ್ಟಿದ್ದೆ ಗೆಳತಿ, ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.